Karnataka ರಾಜ್ಯದಾಗ ಉತ್ತರ ಕರ್ನಾಟಕದಾಗ ಎಂತೆಂಥ ರಾಜಕಾರಣಿಗಳು ಅದಾರ ಅಂತ ಒಂದು ಸ್ವಲ್ಪ ಇವತ್ತು ಒಂದು ಸುದ್ದಿ ಹೇಳಬೇಕಲ್ರಿ. ಅಜಾತಶತ್ರು, ದ್ವೇಷ ರಾಜಕಾರಣ ಮಾಡಲಾರ್ದಂಥ ವ್ಯಕ್ತಿ. ಇವತ್ತು ನಾವು ಅವ್ರ ಮನೆಗೆ ಹೋಗಿದ್ದೀವಿ. ಯಾಕೆ ಮನೆಗೆ ಹೋಗಿದ್ದೀವಿ ಅನ್ನೋದು ತಿಳಿಸ್ಬೇಕಲ್ರಿ. ಉತ್ತರ ಕರ್ನಾಟಕದಾಗ ನೋಡ್ರಿ, ಏಳು ಸಾರಿ ಸತತವಾಗಿ ವಿಧಾನ ಪರಿಷತ್ತಿಗೆ ಆಯ್ಕೆಯಾಗಿ ಇದೇ ಜಾತ್ಯತೀತ ಜನತಾದಳ ಸರ್ಕಾರವಿದ್ದಾಗ ಮಂತ್ರಿಯಾಗಿ ಶಿಕ್ಷಣ ಕ್ಷೇತ್ರದಲ್ಲಿ ಒಂದು ಕ್ರಾಂತಿ ಮಾಡಿದಂಥ ಅತ್ಯಮೂಲ್ಯವಾದ ಒಂದು ರತ್ನ ಅದೇ ಹುಬ್ಬಳ್ಳಿಯ ಈಗ ಸಭಾಪತಿ ಅದಾರ ವಿಧಾನ ಪರಿಷತ್ತಿನ್ಯಾಗ, ಅವರೇ ಬಸವರಾಜ ಹೊರಟ್ಟಿ. ಬಸವರಾಜ ಹೊರಟ್ಟಿ ಅವ್ರ ಹೆಸರು ಕೇಳಿರ್ಬೇಕ್ರಲ್ಲ ನೀವು. ಯಾವುದೇ ರಾಜಕಾರಣದಲ್ಲಿ ಯಾವುದೇ ದ್ವೇಷ ರಾಜಕಾರಣ ಮಾಡಲಾರ್ದಂಥ, ಯಾವುದೇ ಅವ್ಯವಹಾರ ಮಾಡಲಾರ್ದಂಥ, ಯಾವುದೇ ಅಹಿತಕರ ಘಟನೆ ಮಾಡಲಾರ್ದಂಥ, ತಮ್ಮ ವ್ಯಕ್ತಿತ್ವಕ್ಕೆ ಕಪ್ಪು ಮಸಿ ಬಳಿಯಲಾರ್ದಂಥ ಏಕೈಕ ಉತ್ತರ ಕರ್ನಾಟಕದ ರಾಜಕಾರಣಿ ಅಂದರೆ ಅವರೇ ಬಸವರಾಜ ಹೊರಟ್ಟಿಯವರು. ಇವತ್ತು ಬಸವರಾಜ ಹೊರಟ್ಟಿಯವರು ನಮ್ಮ ನಂಬರ್ ಒನ್ ನ್ಯೂಸ್ ಚಾನಲ್ದಲ್ಲಿ ಒಂದು ಸುದ್ದಿ ಪ್ರಸಾರ ಆಗಿದ್ದನ್ನು ಸತತವಾಗಿ ನೋಡ್ಕೋತ ಬಂದಿದ್ದರು. ಅದರಲ್ಲಿ ಒಂದು ಸುದ್ದಿಯನ್ನು ಆಯ್ಕೆ ಮಾಡಿಕೊಂಡ್ರು ಅವರು. ಇದೇ ವಿಧಾನಸೌಧವನ್ನು ಯಾರು ಕಟ್ಟಿಸಿದರು, ವಿಧಾನಸೌಧ ಕಟ್ಟಲಕ್ಕ ಎಷ್ಟೊಂದು ಪರಿಶ್ರಮ ಪಟ್ಟರು ಕೆಂಗಲ್ ಹನುಮಂತಯ್ಯವರು, ಎಷ್ಟೊಂದು ಐದು ಸಾವಿರ ಕೈದಿಗಳನ್ನು ತಂದು ಅದನ್ನು ಕಟ್ಟಿದ್ದು ತಮ್ಮ ನಲವತ್ತೆರಡು ವರ್ಷಗಳ ಇತಿಹಾಸದಲ್ಲಿ ನಾನು ಅದನ್ನು ನೋಡಿರಲಿಲ್ಲ, ಕಂಡಿರಲಿಲ್ಲ ಅಂತ ತಮ್ಮ ಮನದಾಳದ ಮಾತದಿಂದ ಹೇಳಿ ಇವತ್ತು ಬಸವರಾಜ ಹೊರಟ್ಟಿಯವರು ನೇರವಾಗಿ ತಮ್ಮ ನಿವಾಸಕ್ಕೆ ನಮ್ಮನ್ನು ಕರೆಸಿ ಪ್ರಶಂಸಾ ಪತ್ರವನ್ನು ಕೊಟ್ಟು ಗೌರವವನ್ನು ಸಲ್ಲಿಸಿದ್ದು ನಮಗೆ ಎಷ್ಟು ಹೆಮ್ಮೆ ಪಡ್ತೀವಿ ರೀ ನಾವು. ಇಂಥ ರಾಜಕಾರಣಿಗಳು ಅದಾರ, ಇಂಥ ರಾಜಕಾರಣಿಗಳ ಬಗ್ಗೆ ಎಷ್ಟೊಂದು ಖುಷಿ ನಮಗೆ ಆಗತೈತಿ. ಇಂಥ ರಾಜಕಾರಣಿಗಳು ತಮ್ಮ ಸರ್ಕಾರಿ ನಿವಾಸದಲ್ಲಿ ನಮ್ಮನ್ನು ಕರೆಸಿ ಇವತ್ತು ಪ್ರಶಂಸಾ ಪತ್ರವನ್ನು ಕೊಟ್ಟು ಗೌರವವನ್ನು ಸಲ್ಲಿಸಿದ್ದನ್ನು ಸಂಪೂರ್ಣ ದೃಶ್ಯವನ್ನು ಹಾಕಾಕತ್ತ ನೋಡ್ರಿ. ಅದೇ ರೀತಿ ವಿಧಾನಸಭಾ ಅಧ್ಯಕ್ಷರಾದಂಥ ಯು ಟಿ ಖಾದರ್ ಅವರು ಸತತವಾಗಿ ನಮ್ಮ ಚಾನಲನ್ನು ನೋಡ್ತಾ ಇವತ್ತು ನಾಲ್ಕನೇ ವರ್ಷದಲ್ಲಿ ಪಾದಾರ್ಪಣೆ ಆಗಾಕತ್ತೈತಿ ನಿಮ್ಮ ಚಾನಲ್, ನಾನು ಶುಭ ಹಾರೈಸ್ತೀನಿ, ಬನ್ನಿರಿ ನಮ್ಮ ನಿವಾಸಕ್ಕೆ ಅಂತ ಇದೇ ಸಭಾಪತಿ ಬಸವರಾಜ ಹೊರಟ್ಟಿಯವರ ಮನೆಯಿಂದ ನೇರವಾಗಿ ನಮಗೆ ಕರೆ ಬಂದ ತಕ್ಷಣ ನಾವು ವಿಧಾನಸಭಾ ಅಧ್ಯಕ್ಷರಾದ ಯು ಟಿ ಖಾದರ್ ಅವರ ಮನೆಗೆ ಹೋಗ್ತೀವಿ. ಯು ಟಿ ಖಾದರ್ ಅವರು ನಮ್ಮನ್ನು ಗೌರವಪೂರ್ವಕವಾಗಿ ಒಳಗೆ ಕರೆದು ತಮ್ಮ ಸಂದೇಶವನ್ನು ಈ ಚಾನಲ್ ಬಗ್ಗೆ ಎಷ್ಟೊಂದು ಸೊಗಸಾಗಿ ಮೂಡಿ ಬರ್ತಾ ಇದೆ, ಇನ್ನೂ ಹೆಚ್ಚಾಗಿ ಎತ್ತರ ಎತ್ತರವಾಗಿ ಬೆಳೆಯಲಿ ಅಂತ ಹಾರೈಕೆ ಮಾಡಿದ್ದು ಸಹಿತ ದೃಶ್ಯ ಮುಖಾಂತರ ತೋರ್ಸಾಕತ್ತೀನಿ. ಇದೇ ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾದಂಥ ಡಾಕ್ಟರ್ ಅಜಯ್ ಸಿಂಗ್ ಶಾಸಕರು, ಜನಪ್ರಿಯರು ಮತ್ತು ಧರ್ಮಸಿಂಗ ಮಾಜಿ ಮುಖ್ಯಮಂತ್ರಿಗಳ ಸುಪುತ್ರರಾದ ಅಜಾತಶತ್ರು ಜೇವರ್ಗಿಯಲ್ಲಿ ಅನೇಕ ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ಮಾಡಿದಂಥ ಏಕೈಕ ಉತ್ತರ ಕರ್ನಾಟಕದ ರಾಜಕಾರಣಿ ಡಾಕ್ಟರ್ ಅಜಯ್ ಸಿಂಗರು ಸಹಿತ ಪ್ರಶಂಸೆ ವ್ಯಕ್ತಪಡಿಸಿದ್ದು ಅದನ್ನು ದೃಶ್ಯ ಹಾಕಬೇಕಲ್ರಿ. ಇವೆಲ್ಲ ದೃಶ್ಯ ನೋಡಿದ ತಕ್ಷಣ ಇಬ್ಬರು ಸಭಾಪತಿಗಳು, ವಿಧಾನ ಪರಿಷತ್ತಿನ ಅಧ್ಯಕ್ಷರು ಬಸವರಾಜ ಹೊರಟ್ಟಿ, ವಿಧಾನಸಭಾ ಅಧ್ಯಕ್ಷರು ಯು ಟಿ ಖಾದರ್ ಇವತ್ತು ಯಾವ ರೀತಿ ನಮ್ಮ ಜೊತೆ ಸಂವಾದ ಮಾಡಿದಾರ, ಅವರ ಮನದಾಳದ ಮಾತುಗಳನ್ನು ನೇರವಾಗಿ ನಮ್ಮ ಚಾನಲ್ ಮುಖಾಂತರ ಇವತ್ತು ಕೋಟ್ಯಾಂತರ ಜನರಿಗೆ ವಿವರಿಸಿ ಹೇಳಿದಾರ. ನೀವು ನೋಡ್ತೀರಿ ಅದನ್ನು. ಹಂಗಾದ್ರೆ ನಂಬರ್ ಒನ್ ಚಾನಲ್ ಫಾಲೋ ಮಾಡ್ಕೊತ ಹೋಗ್ರಿ, ಲೈಕ್ ಮಾಡ್ಕೊತ ಹೋಗ್ರಿ, ಶೇರ್ ಮಾಡ್ಕೊತ ಹೋಗ್ರಿ. ಮತ್ತೊಂದು ಕಡಕ ಸುದ್ದಿ ಹಂಗೆ ಬರ್ತಾನೆ ಇದ ಜವಾರಿ ಕಾಕ. ನಿಮ್ಮ ಆಶೀರ್ವಾದ ನನಗೆ ಶ್ರೀರಕ್ಷೆ. ನೀವು ಎಷ್ಟು ನನಗೆ ಶಕ್ತಿ ಕೊಡ್ತೀರಿ, ಸುದ್ದಿ ಬಿತ್ತರಿಸುವ ಶಕ್ತಿಯನ್ನು ನಾನು ವೃದ್ಧಿ ಮಾಡ್ಕೋತೀನಿ. ಹಂಗಾದ್ರೆ ಬರಲ್ರಿ, ನಮಸ್ಕಾರ.
ಹನುಮಂತಯ್ಯನವರು ಹತ್ತೊಂಬತ್ತು ನೂರ ಐವತ್ನಾಲ್ಕು ಒಂದು ವಿಧಾನಸೌಧವನ್ನು ಕಟ್ಟಿದರು. ಅವಾಗೆಲ್ಲ ಪರಕೀಯರು ಬಂದಂದ್ರೆ ಈ ಬ್ರಿಟಿಷರು ಬಂದು ಎಲ್ಲ ನಮ್ಮ ಬಿಲ್ಡಿಂಗ್ಗಳದಾವ ಅಂತೇಳಿ ಹೇಳಿದ್ರಂತೆ. ಅದಕ್ಕೆ ಅವ್ರ ತಲೆಯೊಳಗೆ ಹೋಗಿ ನಾವೇನು ಬ್ರಿಟಿಷರಿಂದ ಕಡಿಮೆ ಇದೀವಿ ಅಂತ ತಿಳ್ಕೊಂಡು ಹೇಳಿ ವಿಧಾನಸೌಧವನ್ನು ಕಟ್ಟಿ ಇಡೀ ಜಗತ್ತಿನಲ್ಲೇ ಇಂಥ ವಿಧಾನಸೌಧವನ್ನು ಯಾರೂ ಕಟ್ಟಲಾರ್ದಂಥ ಸ್ಥಿತಿಯಲ್ಲಿ ಕಟ್ಟಿದರು. ಅವ್ರು ಕಟ್ಟಬೇಕಾದ್ರೆ ಏನೇನು ಕಷ್ಟಪಟ್ಟಾರ ಅಂದ್ರೆ ಐದುನೂರು ಐದು ಸಾವಿರ ಐದುನೂರು ಜನ ಐದು ಸಾವಿರ ಜನ ಕೈದಿಗಳಿಂದ ತರಿಸಿ, ಆವಾಗಿನ ಲಿಫ್ಟ್ ಇರಲಿಲ್ಲ, ಮತ್ತೊಂದಿರಲಿಲ್ಲ, ಈ ಮನುಷ್ಯರ ಕಡೆಯಿಂದ ಮಾಡಿಸಿದರು. ಆವಾಗ ಎಷ್ಟೋ ಜನ ಇವ್ರಿಗೆ ವಿರೋಧ ಮಾಡಿದಂತೆ. ಬರೀ ಆವಾಗ ಇಪ್ಪತ್ತು ಲಕ್ಷ ರೂಪಾಯಿ ಮಂಜೂರಾಗಿತ್ತಂತ, ಆಮೇಲೆ ಐವತ್ತು ಲಕ್ಷ ಆಯ್ತು, ಒಂದು ಲಕ್ಷ ಆಯ್ತು. ಅವತ್ತಿನ ಕಾಲಕ್ಕೆ ಈ ವಿಧಾನಸೌಧ ಒಂದು ಲಕ್ಷ ರೂಪಾಯಿದಲ್ಲಿ ಆಗಿದೆ. ಈಗ ಬಾತ್ರೂಮ್ ಆಗೋದಿಲ್ಲ ಒಂದು ಲಕ್ಷ ರೂಪಾಯಿದಾಗ. ಅಂಥ ಒಂದು ಮಹಾನ್ ವ್ಯಕ್ತಿ ನಮಗೆ ಹನುಮಂತಯ್ಯನವರನ್ನು ಸದಾ ನಾವು ನೆನೆಸಿ ಅಂದ್ರೆ, ಅವ್ನು ಕಟ್ಟಿದಂಥ ವಿಧಾನಸೌಧದಲ್ಲಿ ನಲವತ್ತೆರಡು ವರ್ಷ ನಲವತ್ತೆಂಟು ವರ್ಷ ನಾವು ಏನು ಕೆಲಸ ಮಾಡ್ತೀವಲ್ಲ, ಅದಕ್ಕೆ ನಮಗೆ ಅವರನ್ನು ಸದಾ ನಾವು ನೆನೆಸುವಂಥ ಕೆಲಸ ಮಾಡ್ತೀವಿ. ಇದನ್ನೆಲ್ಲವನ್ನು ಪರಿಚಯ ಮಾಡಿಕೊಟ್ಟಂಥ ಸೈಯದ್ ಅವರು ಅವರು ತಮ್ಮ ಟಿ ವಿ ಮುಖಾಂತರ ಮಾಡಿಕೊಟ್ರು. ಅದಕ್ಕೆ ಅದನ್ನು ನೋಡಿದೆ, ಭಾಳ ಖುಷಿ ಆಯಿತು. ಇಂಥ ಜನ ಇವತ್ತೇನು ಟಿ ವಿ ಮಾಧ್ಯಮದಲ್ಲಿ ಆಗಲಿ ಮತ್ತೊಂದು ಕಡೆ ಆಗಲಿ ಏನಿರ್ತಾವೆ, ಇಂಥ ಜನರಿಗೆ ಪರಿಚಯ ಮಾಡಿಸ್ಕೊಡ್ಬೇಕು. ಅಲ್ಲೇ ಇಲ್ಲೇ ಗದ್ದಲಾಗ ಹಚ್ಚುವಂಥ ಕೆಲಸ ಮಾಡಬಾರ್ದು. ಇದರಲ್ಲಿ ನಾನು ಸೈಯದ್ ಅವ್ರಿಗೆ ಅಭಿನಂದನೆ ಸಲ್ಲಿಸ್ತೀನಿ. ನಮಗೆಲ್ಲ ಗೊತ್ತಿಲ್ಲದಂಥ ವಿಷಯ, ನಲವತ್ತೆರಡು ವರ್ಷ ಇದ್ದರೂ ವಿಧಾನಸೌಧ ಕಟ್ಟಿದ್ದು ಹೆಂಗೆ ಅನ್ನೋದು ಗೊತ್ತಿತ್ತು. ಆದರೂ ಸಹಿತ ನಲವತ್ತೆರಡು ವರ್ಷ ನಾವು ಇದ್ದರೂ ಇದನ್ನು ನಾವು ನೋಡೋಕ್ಕಾಗಿದ್ದಿಲ್ಲ. ಇಂಥ ಒಂದು ಸೌಭಾಗ್ಯನ ಕಲ್ಪಿಸಿಕೊಟ್ಟಂಥ ಸೈಯದ್ರಿಗೆ ನಾನು ನನ್ನ ಹೃದಯ ತುಂಬಿದ ಅಭಿನಂದನೆ ಸಲ್ಲಿಸ್ತೀನಿ. ಇನ್ನೊಂದು ಹೇಳ್ತೀನಿ ಸೈಯದ್ ನಿಮಗೆ, ದಿನ ಹನುಮಂತಯ್ಯವರು ನಾಲ್ಕೂವರೆಗೆ ಬರ್ತಿದ್ರಂತೆ ಕೈದಿಗಳು ನೋಡೋಕೆ ಅಲ್ಲಿ ಕಟ್ಟುವಾಗ. ಒಂದು ದಿವಸ ಐದು ಗಂಟೆ ಆತತ್ತು. ಐದು ಗಂಟೆ ಒಬ್ರು ಹೇಳಿದ್ರು ಬಸವೇಗೌಡನವ್ರಿಗೆ, ಎಲ್ಲರೂ ಜಗಳ ತೆಗೆದು ನಡೀರಿ ಲೇಟ್ ಆಯ್ತು ಹೋಗೋಣ ಅಂತ ಹನುಮಂತಯ್ಯ ಬಂದು ನಿಂತಿರಂತ. ಒಬ್ಬ ಯಾವನೋ ಒಬ್ಬ ಕೈದಿ, ಹಳೆ ಕೈದಿ, ನೋಡಪ್ಪ ನಾವು ಏನು ಪಾಪ ಮಾಡಿ ಬಂದು ಗೊತ್ತಿಲ್ಲ, ಇಲ್ಲಿ ದೇವರ ಕಳ್ಸ್ಯಾರ ನಮ್ಮನ್ನ, ಇದೊಂದು ದೇವ್ರ ಕೆಲಸ ಯಾಕೆ ಮಾಡಬಾರ್ದು, ಮಾಡಿ ನಟ್ ಅಂತ ಹೇಳಿದಂತ. ಅದಕ್ಕೆ ಒಬ್ಬರು ಹೇಳಿದರು, ಅದಕ್ಕೆ ಸರ್ಕಾರಿ ಕೆಲಸ ದೇವ್ರ ಕೆಲಸ ಅಂತ ಬಂದಿರಬಹುದು ಅನ್ನುವಂಥ ಮಾತನ್ನು ಹೇಳಿದರು. ಅದು ನನಗೊಮ್ಮೆ ಮನವರಿಕೆ ಆಗಿತ್ತು. ಇದು ಎರಡನೇದಾಗಿದೆ. ಧನ್ಯವಾದಗಳು.
ನಮ್ಮೆಲ್ಲರ ಆತ್ಮೀಯರು ಗೌರವಿತರಾಗಿರುವಂತಹ ಸೈಯದ್ ಘಟಪ್ರಭಾ ಇವರು ಬಹುಶಃ ಕಳೆದ ನಾಲ್ಕು ವರ್ಷದಿಂದ news one number one news ಚಾನಲನ್ನು ಪ್ರಾರಂಭ ಮಾಡಿ ಜನಸಾಮಾನ್ಯರಿಗೆ ವಸ್ತುನಿಷ್ಠ ವರದಿಯನ್ನು ಸಂದರ್ಭಕ್ಕೆ ಅನುಗುಣವಾಗಿ ಆ ಮಾಹಿತಿಯನ್ನು ಕೊಟ್ಟು ಸಮಾಜ ಕಟ್ಟುವಲ್ಲಿ ತಮ್ಮದೇ ಆದ ಕೊಡುಗೆಯನ್ನು ಕೊಟ್ಟಿರುತ್ತಾರೆ. ಸೌಹಾರ್ದಯುತ ಮತ್ತು ಸಾಮರಸ್ಯ ಸಮಾಜ ನಿರ್ಮಾಣ ಮಾಡಿ ಅಭಿವೃದ್ಧಿಯ ಕರ್ನಾಟಕ ಮತ್ತು ಬಲಿಷ್ಠವಾದ ಭಾರತ ನಿರ್ಮಾಣ ಮಾಡಬೇಕಾದಂತಹ ಎಲ್ಲ ಆ ವಿಚಾರಗಳನ್ನು ಮತ್ತು ಆ ಮಾಹಿತಿಗಳನ್ನು ವಸ್ತುನಿಷ್ಠ ವರದಿಯನ್ನು ನಂಬರ್ ಒನ್ ನ್ಯೂಸ್ ನೀಡುತ್ತಿರುವುದು ಅತ್ಯಂತ ಸಂತೋಷ. ಈ ನಾಲ್ಕನೇ ವರ್ಷದ ಅವಧಿಗೆ ನನ್ನ ವಿಶೇಷ ಶುಭಾಶಯ ನಾನು ಇವತ್ತು ಸಲ್ಲಿಸಿಕೊಂಡು ಭವಿಷ್ಯದಲ್ಲಿ ಸರ್ವರು ಮೆಚ್ಚುವಂತಹ ಮತ್ತು ಸರ್ವರು ವಿಶ್ವಾಸ ಇಡುವಂತಹ ಒಂದು ನಂಬರ್ ಒನ್ ನ್ಯೂಸ್ ಚಾನಲ್ ಪರಿವರ್ತನೆ ಆಗಲಿ ಅಂತೇಳಿ ನನ್ನ ಶುಭಾಶಯ ಸಲ್ಲಿಸ್ತೇನೆ.
Okay sir,
Thank you. Thank you. Thank you.
ಶುಕ್ರಿಯಾ sir.
Sir कुछ बोल रहे
डिस्ट्रिक्ट यूथ जनता दल का मेरे को सदर दो हज़ार पाँच में ऐसा कुछ बने।
ऐसा क्या? जब जब बनाए आप आ गए, अब आपके साथ
करके
ನೀವು ಯಾವಾಗ ಹೇಳ್ತೀರಿ ಅವಾಗ ನೀವು ಅಪಾಯಿಂಟ್ಮೆಂಟ್ ಕೊಡಬೇಕು. ನೀವು ವಿ I P person ಈಗ ರಾಜ್ಯ ಮಟ್ಟದಾಗ ನೀವು
ನೀವು
ಯಾವಾಗ ಹೇಳ್ತೀರಿ ಅವಾಗ ಮಂಡೇ ಅಂದ್ರೆ ಮಂಡೇ.
ನಾನು ಆಲ್ಮಟ್ಟಿಗೆ ಹೋಗ್ತಾ ಇದ್ದೀನಿ ನಾಳೆ, ಬೆಲ್ಗಾಮಲ್ಲಿ ಆ ಕಡೆ ಹೋಗ್ತೀನಿ. Twenty fourth, twenty fifth, twenty six ಇಲ್ಲಿರ್ತೀನಿ. Twenty fifth, twenty six ಇದ್ರೆ ಮೀಟ್ ಮಾಡೋಣ.
ಹೌದಾ?
ಇಪ್ಪತ್ತೈದು, ಇಪ್ಪತ್ತಾರು.
ರೈಟ್.
ಸರ್
ವೀರೇಂದ್ರ.
ಮುಂದಿನ ವರ್ಷ ಆ, ಮಂತ್ರಿ ನೂರಕ್ಕೆ ನೂರು ರೀ.
आपकी दुआ मुँह जबान से वो बात करके
ಏ ಸರ್ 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 ಇವ್ರಿಗೊಂದು ಗುಪ್ತ ಗುಪ್ತ ವಿಷಯ ಹೇಳೀನಿ. ಆಗೈತ್ರಿ ಲಿಸ್ಟ್ನಾಗ ಒಬ್ಬರು ಮಾರ್ಕರ್ ಪೆನ್ ಹಾಳು ಮಾಡಿದ್ರು.
सर, जेवर्गी का हमारे हैदराबाद कर्नाटक का न्यूज आता तो हमारे क्षेत्र में आपका नाम बड़े साहब का लिए बिना न्यूज नहीं बोलते।